Hi friends, Sanchari Raitha YouTube ಚಾನಲ್ಗೆ ಸ್ವಾಗತ. ನಾನಿವತ್ತು Hassan ಜಿಲ್ಲೆಯ ಚನ್ನರಾಯಪಟ್ಟಣ ಸಂತೆಯಲ್ಲಿದ್ದೀನಿ. ಇವತ್ತು ಇಲ್ಲಿ ಪ್ರತಿ ಶುಕ್ರವಾರ ಹಸುಗಳ ಸಂತೆ ನಡೆಯುತ್ತೆ. ಈ ಸಂತೆಯಲ್ಲಿ ಹಸುಗಳ ರೇಟು ಏನೇನಿದೆ ಅಂತ ವಿಡಿಯೋ ಮುಖಾಂತರ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ಬನ್ನಿ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಮಾರಕ್ಕೆ ತಂದಿದ್ದ ಇದು ಏನು ರೇಟು? ಎಷ್ಟನೇ ಕರ ಇಂದು? ಫಸ್ಟ್ನೇ ಕರ.
ಆಮೇಲೆ ಏನು ಇಸ್ಕೊಂಡ್ರೆ ಹಣ ಹಿಂಗಾಯ್ತು ಅಂತ ಅವ್ನು ಫೋನ್ ಕೇಳೋದು, ನಾನು ಸಿಕ್ಕಂತ ಅವ್ನು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ?
ಏನು ರೇಟ್?
55.
ಇವತ್ತು ಫಸ್ಟ್ನೇ ಕರನಾ?
ಹಾಂ, ಫಸ್ಟ್ನೇ ಕರ.
ಎಷ್ಟು ತಿಂಗಳು ಗಬ್ಬ?
ಈಗ ಇನ್ನೊಂದು 20 ದಿನ ಬೇಕಣ್ಣ. ಅವ್ರು ಟಿವಿ ಬಿಡ.
ಸೀರೆ ಆಯ್ತು ಮನಕ್ಕೆ ಸೀರೆ ದನ ಸೀರೆ ತೂಕ ಇಲ್ಲ, ವಜನ್ ಇಲ್ಲ ಅಲ್ಲ ಇಲ್ವಾ? ಹಾಕ್ಸು ನೋಡ.
ಏನು ರೇಟ್ ಹೇಳ್ತಿದ್ಯಾ?
38 ಹೇಳ್ತದೆ.
ಗಬ್ಬ ಆಯ್ತಾ?
ಹಾಲು ಮೇಲೆ ನಾಲ್ಕಲ್ಲು.
ಎಷ್ಟು ತಿಂಗಳಾಯ್ತು ಕರ ಹಾಕಿ?
ಬೆಳಗ್ಗೆ ಈಗ 15,000 ಇಲ್ಲ ನೋಡ.
ಏನು ರೇಟ್ ಹೇಳ್ತಿದ್ಯಾ?
ಅಣ್ಣ, 55,000 ಹೇಳ್ತೇನೆ ಅಣ್ಣ.
65, 55. ಎಷ್ಟನೇ ಕರಿಂದ?
ಮೂರನೇ ಕರ ಇದು.
ಮೂರನೇ.
ಮೂರನೇ ಗಬ್ಬ.
ಯಾವ ಊರು?
ಗುಂಜೋ ಮಾರ್ನಾಕ.
ಅವನು 200 ರೂಪಾಯಿ ಕೇಳ್ದ, 200 ಕೊಟ್ಬಿಟ್ಟ.
ಅಲ್ಲ, ಒಂದೇ ಒಂದು ಕೊಂಬೆ 200 ಕೊಡ್ತಾರಾ?
ಅಲ್ಲ ಕಣ, 200 ರೂಪಾಯಿ ಕೇಳ್ದ, 200 ರೂಪಾಯಿ ಕೊಟ್ಬಿಟ್ಟ ನೀನು.
ಮತ್ತೆ ಅಲ್ವಾ, ಒಂದು ಕೊಂಬೆ ಏನಾಯ್ತು? 100 ರೂಪಾಯಿ ತಗೊಂಡು ತೆರಿಬೇಕಪ್ಪ.
ಹೇಳ್ದ ಮುಗ್ದೋಯ್ತಪ್ಪ.
ಮತ್ತೆ ಏನ್ ದುಡ್ಡು ಲೆಕ್ಕ ಇಲ್ದಂಗೆ ಮಾತಾಡ್ತಾರಪ್ಪ ನೀವು?
ದುಡ್ಡು ಎಲ್ಲ ಎಲ್ಲದ ಬೆಲೆ ಹೇಳು.
ಹಾ.
ಎಲ್ಲದ ದುಡ್ಡು ಬೆಲೆ ತೋರಿಸಪ್ಪ ನೀ.
ಯೋ, ಅದೇ ಕಣೆ, ಒಂದ್ ಕೊಂಬಿ ದನಿಗೆ 200 ತಗೊಂಡ್ರೆ ಒಂದ್ ಕೊಂಬಿಗೆ ಎಷ್ಟು ಆಗ್ತದೆ?
200 ರೂಪಾಯಿ ಕೇಳಿದ್ರೆ ನೀನು ಎಷ್ಟು ಕೊಡ್ತೀಯ ಅಂತ ನೀನು ಹೇಳಿ ಕೇಳು.
ಒಂದ್ ಕೊಂಬಿಗೆ ಎಷ್ಟು ಬೀಳ್ತದೆ?
ಎಷ್ಟು ಬೀಳುತ್ತೆ?
100 ರೂಪಾಯಿ ಬೀಳ್ತದಪ್ಪ. ಈಗ ಅಂದ್ರೆ ನೀನು ಒಂದಕ್ಕೆ 200 ಕೊಡು ಅಂದ್ರೆ?
150 ಕೊಡು. 150 ಕೊಡು, ಮಾಡ್ಕೊಡ್ತಾನೆ.
ಏ, ಮತ್ತೆ ನಾನು ಹೊಡಿತೀನಿ 150 ಅಂತ. ಬರೀ ಕುಯ್ಕೊಳ್ಬಾ, ಎಲ್ಲಿ ಬೇಡ. ಒಂದ್ ಕೊಂಬೆ 100 ರೂಪಾಯಿ ತಗೋಬೇಕು. ಏನು ನೀವೇನ್ ದೇಶ ಪ್ರಪಂಚಕ್ಕೆ ಏನ್ ಮಾಡ್ತಲ್ಲ ಯಾರುವೆ ಕುಯ್ದು ಅನ್ಕೊಂಡು ಸರಿ. ಏನು? ಏ ಹೋತ ಹೋಗಿದ್ಯಪ್ಪ, ಹುಷಾರಿಲ್ವಾ?
ಕೋಳಿ ಮಣ್ಣಿನ ಪವಾಡ ಇದು ಹೊಡಿತಾ ಇರೋದು. ಕೋಳಿ ಮಣ್ಣಿನ ಪವಾಡ.
ಯಾವ?